ಮಹಾತ್ಮ ಗಾಂಧಿ ವಿಲೇಜ್ ಪರಿಕಲ್ಪನೆ ಕೊಟ್ಟಿದ್ದೆ ಅವರು. ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆನೇ ಗ್ರಾಮಗಳನ್ನ, ಗ್ರಾಮ ಪಂಚಾಯತ್ಗಳನ್ನ ಸಬಲೀಕರಣ ಮಾಡಿ ಅಂತ ಹೇಳಿ.
ಒಂದ್ ನಿಮಿಷ. ಅಂದ್ರೆ ಈಗ ಗಾಂಧೀಜಿ ಅವ್ರನ್ನ ಕೊಂದಿರುವಂತ ನಾಥುರಾಮ್ ಗೋಡ್ಸೆ ಹೆಸರಿಂದ ಜಿ ತೆಗೆದು, ನಾಥುರಾಮಿಂದ ರಾಮ್ ತೆಗೆದು, ಒಂದ್ ನಿಮಿಷ ಒಂದ್ ನಿಮಿಷ, ಜಿ ತೆಗೆದು ಅಲ್ಲಿಂದ ರಾಮ್ ತೆಗೆದು, ಅಂದ್ರೆ ಮಹಾತ್ಮ ಗಾಂಧೀಜಿ ಅವ್ರ ಹೆಸರು ತೆಗೆದ್ಬಿಟ್ಟು ನಾಥುರಾಮ್ ಗೋಡ್ಸೆದು ಜಿ ರಾಮ್ ಜಿ ತಂದಿದ್ದಾರೆ ಅಂತನಾ?
ಅವ್ರು ಅದೇ ಮಾಡಿರೋದು, ಹೌದು, ಅವ್ರು ಅದೇ ಮಾಡಿರೋದು. ಎಕ್ಸಾಕ್ಟ್ಲಿ, ಹೌದು, ಎಕ್ಸಾಕ್ಟ್ಲಿ,
ಹೋ ಹೋ ಹೋ, ಇಷ್ಟೆಲ್ಲ ಇದೆಯಾ?
ಹೌದು.
ಬಟ್ ಏನಪ್ಪ, ನಿಜ ಹೇಳ್ಬೇಕಂದ್ರೆ ಉತ್ಕರ್ಷ ಅವರೇ, ಆ ಜಿ ರಾಮ್ ಜಿ ಬರಬೇಕು ಅಂತ ಭಾಳ ಕಸರತ್ತು ಮಾಡ್ದಂಗಿದೆ ಸರ್. ಭಾಳ ಅಡ್ಡ ದಿಡ್ಡಿ ಹೆಸರು ಹೆಂಗೆ ಅಂತಂದ್ರೆ ಜಿ ರಾಮ್ ಜಿ ಅಂತ ಬರ್ಬೇಕಂತೇಳಿ ಅದಕ್ಕೆ ಏನೇನು ಪದಗಳು ಸೇರಿಸಿ ಏನೇನು ಕಸರತ್ತು ಮಾಡಿ ಎಷ್ಟು ಸಾಹಸ ಮಾಡಿದಾರೆ ಅಂದ್ರೆ ಬೇಜಾನ್ ಸಾಹಸ ಮಾಡಿದ್ದಾರೆ ಸರ್ ಹೆಸರಿಗೆ.
ಮೇಡಮ್ ನೋಡಿ, ಅದ್ರ
ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅದು G Ram Ji.
Viksit Bharat guarantee for Rozgar and Ajeevika mission ಅಂತ.
ಅಬ್ಬಾ ಬಾ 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 ಬಾ.
ಅದರಲ್ಲಿ ರಾಮ ಎಲ್ಲಿಂದ ಬರ್ತಾನೆ ಅನ್ನೋದೇ ನಮಗೂ ಕೂಡ ಪ್ರಶ್ನೆ ಇರ್ತಕ್ಕಂಥದ್ದು.
ಮತ್ತೆ
ಅಲ್ಲ ಬಿಡಿ, ಅವ್ರು ಹೇಳ್ತಾರೆ ಮೇಡಮ್ ಈ ರೀತಿ.
ಅಲ್ಲ, ಅವರು ಗೋಡ್ಸೆಯಿಂದ, ಅಲ್ಲ ಗೋಡ್ಸೆಯಿಂದ ಜಿ, ನಾಥುರಾಮಿಂದ ರಾಮ್ ತಂದಿರಿ ಅಂತ ಅವ್ರು
ಅಲ್ಲ ರಾಧಾ
ಹೌದು.
ಹೇಳೋದು.
ಮೇಡಮ್, ಈಗ ನಿಮ್ಮಂಥ
ಮಹಾತ್ಮ ಗಾಂಧೀಜಿ ಹೆಸರು ತೆಗೆದು ಮಹಾತ್ಮ ಗಾಂಧೀಜಿನ ಕೊಂದಿರುವಂತ ನಾಥುರಾಮೆ ಗೋಡ್ಸೆ ಅದ ಹೆಸರನ್ನ ತಂದಿದ್ದೀರಾ ಅಂತ ಅವ್ರು ಹೇಳೋದು.
ಅಲ್ಲಲ್ಲ ಅಲ್ಲ ಈಗ ನಿಮ್ಮಂಥ ಸೀನಿಯರ್ ಪತ್ರಕರ್ತನ ಕೂರಿಸ್ಕೊಂಡು ನಾವು ಆ ರೀತಿ ಅವರು ಕಾಂಗ್ರೆಸ್ ಅವ್ರು ಮಾತಾಡ್ದಂಗೆ ಏನೇನೋ ವೇಗಾಗಿ ಮಾತಾಡ್ಲಿಕ್ಕಾಗಲ್ಲ, ಚೆನ್ನಾಗಿ ಕಾಣಿಸೋದಿಲ್ಲ ನೋಡ.
ಅಲ್ಲ ವೇಗ ಅಲ್ಲ,
ಈಗ
ಅಲ್ಲಪ್ಪ, ನಿಮ್ಮ
ಸಿ ಅದು ಅನುಮಾನ ಅವ್ರಿಗಿದೆ.
ನಾಥುರಾಮ್ ಗೋಡ್ಸೆ ಏನ್ ನಾಥುರಾಮ್ ಗೋಡ್ಸೆಗೂ ನಮ್ಗೆ
ಅದಕ್ಕೆ ಜಿ ರಾಮ್ ಜಿ ತಂದಿರೋದು. ಆ ಜಿ ಎದಕ್ ಬೇಕಾಗಿತ್ತು, ಮತ್ ಇನ್ನೊಂದ್ ಜಿ ಎದಕ್ ಬೇಕಾಗಿತ್ತು ಅಂತ.
ಇಲ್ಲ. ನಾನು ಈಗಾಗಲೇ ಮೇಡಮ್, ಈಗ ನಾನು VBG ರಾಮ್ಜಿದು ಫುಲ್ ಫಾರ್ಮ್ ಏನು ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ಅದ್ರಲ್ಲಿ ರಾಮ ಹುಡುಕ್ತಾರೋ ಮತ್ತೊಂದು ಹುಡುಕ್ತಾರೋ ಮೊಸರು ಕಲ್ಲು ಹುಡುಕ್ಲಿ, ಅದು ನಮಗೆ ಅನವಶ್ಯಕ.
ಗೋಡ್ಸೆ ಹುಡುಕ್ತಾರೋ?
ಇಲ್ಲಿ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಈಗ ನೀವು ಹೇಳ್ದಂಗೆ ಈ ಪ್ರತಿ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
ಹಾ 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 ಹ್ಮ್
ಈಗ ಸಿದ್ದರಾಮಯ್ಯನವರ ಹುಟ್ಟುಹಬ್ಬ ಆಚರಣೆ ಇದ್ದಾಗ, ಮೋದಿಯವರ ಆಚರಣೆ ಇದ್ದಾಗ ಹಾಕೊಂಡ್ಲಿ, BJP ಅವ್ರು ಹಾಕ್ತಾರೆ, ಕಾಂಗ್ರೆಸ್ ಅವ್ರು ಹಾಕ್ತಾರೆ. ನಮ್ಮ ಪ್ರಶ್ನೆ ಇರೋದಿಷ್ಟೇ, ಈ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದಕ್ಕೆ ನಮ್ಮ ವಿರೋಧ ಅಲ್ಲ. ನೀವೊಂದು ಸರ್ಕಾರದ RDPR ಇಲಾಖೆ ಜನರ ತೆರಿಗೆ ಹಣ ಉಪಯೋಗಿಸ್ಕೊಂಡು ಯಾವ ಆಧಾರದ ಮೇಲೆ ಕೊಡ್ಬೋದು? 2015ರಲ್ಲಿ ಇದೇ ಸುಪ್ರೀಂ ಕೋರ್ಟ್ ಹೇಳ್ತು, ಚೀಮಾರಿ ಆಗ್ತು. ಯಾವ ಬೇಸಿಸ್ ಮೇಲೆ ನೀವು ಸರ್ಕಾರದ ಹಣ ಉಪಯೋಗಿಸ್ಕೊಂಡು, ಸರ್ಕಾರದೊಂದು ರಾಜ್ಯ ಸರ್ಕಾರದ ಇಲಾಖೆ ಯಾವ ಬೇಸಿಸ್ ಮೇಲೆ ಒಂದು ಕಾನೂನು ಅದು, ನೀವು ಬಿಲ್ ಇದ್ದಾಗ ಚರ್ಚೆ ಮಾಡಿ ಮೇಡಮ್, ತಪ್ಪಿಲ್ಲ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಪ್ರೋಸ್ ಅಂಡ್ ಕಾನ್ಸ್ ಇದ್ದೇ ಇರುತ್ತೆ. ಆದರೆ ಒಂದು ಕಾನೂನಾಗಿ ಬಂದಿರತಕ್ಕಂಥದ್ದನ್ನು ಕಾನೂನಾತ್ಮಕವಾಗಿ ನೀವೊಂದು ಸರ್ಕಾರದ ಇಲಾಖೆ ಹೇಗೆ ಬೇಕಾಬಿಟ್ಟಿ ಹಾಕೊಂಡು ಟೀಕಾ ಪ್ರಹಾರ ಮಾಡಿದ್ರೆ ಒಪ್ಪಕ್ಕಾಗಲ್ಲ ಅಂತ 2015ರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್. ನಾನು ಹೇಳ್ತಾ ಇಲ್ಲ, BJP ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಕೋರ್ಟ್ಗೋಗಿ
ಅಲ್ಲ, ಹೋಗ್ತೀವಿ, ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈಗ ಇದ್ರ ಜೊತೆಗೆ ಈಗ Priyank Kharge ಅವರು ಬಹಳಷ್ಟು
ಅಂದ್ರೆ ಸಂಗಪ್ಪ ಅಂದ್ರೆ ನೀವೇ
ಅಲ್ಲ ಇರ್ಲಿ, ಅದೆಲ್ಲ ಮಾಡ್ತಾರೆ, ಜನ ಗಮನಿಸ್ತಾ ಇರ್ತಾರೆ.
ಅಲ್ಲ, ಅನ್ಸುತ್ತಾ ಅಂತ ನಾನು ಕೇಳ್ತಾ ಇದ್ದೆ.
ಖಂಡಿತವಾಗ್ಲೂ ಗೊತ್ತಾಗುತ್ತಲ್ಲ ಮೇಡಮ್. ಈಗ ಸಮವಸ್ತ್ರ ನೋಡಿದ್ರೆ ಇಲ್ಲೇನು ಯಾರೇನು ದಡ್ರಲ್ಲ ಅಥವಾ ಬುದ್ಧಿಮಾಂದ್ಯರಲ್ಲ, ಎಲ್ಲ ಬುದ್ಧಿವಂತರಿದ್ದಾರೆ. ಈಗ Priyank Kharge ಅವರು ಕಾಂಗ್ರೆಸ್ ಅವರು ಮಾತೆತ್ತಿದ್ರೆ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ನಮ್ಮೆಲ್ರಿಗೂ ಗೌರವ ಇದೆ. ಈಗ ಬರೀ ಇದು ಸುಪ್ರೀಂ ಕೋರ್ಟ್ ಅಲ್ಲ, ನಾನು ಹೇಳ್ತೀನಿ ಕೇಳಿ, ಆರ್ಟಿಕಲ್ 14 ವೈಲೇಷನ್ ಮಾಡಿರ್ತಕ್ಕಂಥದ್ದು, misuse of public fund article 266, article 1 and 246, you undermining federal balance, ಒಕ್ಕೂಟ ವ್ಯವಸ್ಥೆ ಅಂತ ಪ್ರತಿ ಭಾಷಣದಲ್ಲಿ ಮಾತಾಡ್ತಾರೆ ಸಿದ್ದರಾಮಯ್ಯ ಸಾಹೇಬರು. ಈಗ ಹಾಗಾದ್ರೆ ಅದು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದಲ್ವ? Article 51A, article 324.
ಟೀಕೆ ಮಾಡಬಾರ್ದಂತ ಏನಿಲ್ಲ
ಟೀಕೆ ಮಾಡಬಾರ್ದು, ತಪ್ಪಲ್ಲ, ನಾನು ಅದನ್ನೇ ಹೇಳ್ತಿರೋದು ನೋಡಿ ಮೇಡಮ್.
ಸಂವಿಧಾನದಲ್ಲಿ, ಟೀಕೆಗೆ ಅವಕಾಶ.
ಅಲ್ಲಲ್ಲ ಇಲ್ಲಿ ಅಲ್ಲಲ್ಲ, ಎಸ್ ಕರೆಕ್ಟ್ ಇದೆ ಮೇಡಮ್, 100% ಕರೆಕ್ಟ್ ಇದೆ.
ನೀವು ಬೇಕಾಗಿರೋದು ಕೋಟ್ ಮಾಡ್ಕೊಳ್ಳೋದಲ್ಲ.
ಈ ಕಾಂಗ್ರೆಸ್ ಅವ್ರು ಟೀಕೆ ಮಾಡಬಾರ್ದು ನಾವೆಲ್ಲೂ ಹೇಳ್ತಿಲ್ಲ. ಈ ಕರ್ನಾಟಕ ಸರ್ಕಾರದ ಸಿಂಬಲ್ ಬದಲು ಕಾಂಗ್ರೆಸ್ ಸಿಂಬಲ್ ಬಂದ್ರೆ ನಾವು ಒಪ್ಕೋತಿದ್ವಿ, ನೀವು ಇನ್ನ ಕೆಟ್ಟದಾಗಿ ಟೀಕೆ ಮಾಡ್ರಿ, you have all the rights. ಆದ್ರೆ ಸರ್ಕಾರದ ಇಲಾಖೆ ಒಂದು ಪಬ್ಲಿಕ್ ಸೆಂಟ್ರಲ್ ಗೌರ್ಮೆಂಟ್ನ ಕಾನೂನನ್ನ ಕಾನೂನಾತ್ಮಕ ಹೋಗ್ಲಿ, ಏನು ನಾನು ಹೋಗಿ ಸಿಗ್ನೇಚರ್ ಮಾಡೋಕ್ಕಾಗುತ್ತಾ?
ಯಾಕೆ why we should not?
Modi ಕೇಳಿ ರಘು ಸರ್ ಒಂದ್ ನಿಮಿಷ, ಮೋದಿ ಅವ್ರು ಹೋಗಿ ಸಿಗ್ನೇಚರ್ ಮಾಡೋಕ್ಕಾಗುತ್ತಾ? ಪ್ರೆಸಿಡೆಂಟ್ ಅವ್ರು ಬರ್ತಕ್ಕಂಥ ಎರಡೂ ರಾಜ್ಯಸಭಾ ಲೋಕಸಭೆಯಲ್ಲಿ ಪಾಸಾಗಿರ್ತಕ್ಕಂಥ ಕಾನೂನನ್ನ ನೀವು ಈ ರೀತಿ ಸರ್ಕಾರದ ಇಲಾಖೆಯಿಂದ ಮಾಡ್ತಕ್ಕಂಥದ್ದು ಖಂಡಿತವಾಗ್ಲೂ ತಪ್ಪು. ನೀವು ಬೇಕಿದ್ರೆ ಕಾಂಗ್ರೆಸ್ ಸಿಂಬಲ್ ಹಾಕೊಂಡು ಬೇಕಾಬಿಟ್ಟಿ ಪ್ರಚಾರ ಮಾಡ್ರಿ, ನಾವು ಯಾರು ಕೇಳೋದಿಲ್ಲ, ನಿಮ್ಗೆಲ್ಲ ಹಕ್ಕಿದೆ, we don't deny it. ಆದರೆ ಸರ್ಕಾರದ ಇಲಾಖೆ, ಈಗ ನಾವು ಎಕ್ಸಾಂಪಲ್, ಈಗ ಎಷ್ಟೋ ಪಂಚಾಯತಿಗಳು ನಗರಸಭೆಗಳು ನಮ್ಮ ಕಂಟ್ರೋಲಲ್ಲಿದೆ. ಈಗ ಹಾಗಾದ್ರೆ ಇದನ್ನ ನಾವು ಒಪ್ಪೋದಿಲ್ಲ ಅಂತ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೀದಿಗಿಳಿದ್ರೆ ಸರ್ಕಾರದ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ? ಒಕ್ಕೂಟ ವ್ಯವಸ್ಥೆ ಅಂತ ಇವರೇ ಮಾತಾಡ್ತಾರಲ್ಲ, ಫೆಡರಲ್ ಸ್ಟ್ರಕ್ಚರ್ ಅಂತ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಇದರಲ್ಲೂ ಮಾತಾಡ್ತಾರೆ. ಹಾಗಾದ್ರೆ ಇದಕ್ಕೆ ಧಕ್ಕೆ ತರುವಂತ ಕೆಲಸ ಅಲ್ವಾ? ನೀವು ಪ್ರಶ್ನೆ ಮಾಡ್ಬೇಕು ಮೇಡಮ್. ಈಗ ಇವ್ರು ಬೇಕಿದ್ರೆ ಕಾಂಗ್ರೆಸ್ ಸಿಂಬಲ್ ಹಾಕೊಂಡು ಏನಾದ್ರೂ ಮಾಡ್ಕೊಳ್ರಿ, ಯಾರು ಕೇಳ್ತಾರೆ? ನಿಮ್ಮ ಇಷ್ಟ ಅದು, ನಿಮ್ ದುಡ್ಡು ಏನಾರ ಮಾಡ್ಕೊಳ್ಳಿ.
ರಾಜ್ಯ ಸರ್ಕಾರವಾಗೂ ಕೂಡ ಪ್ರಶ್ನೆ ಮಾಡಬಹುದು.
ಪ್ರಶ್ನೆ ಎಸ್ ಇಲ್ಲ, ಪ್ರಶ್ನೆ ಮಾಡ್ಬೋದು ಮೇಡಮ್.
ಕಾನೂನಾದ ಮಾತ್ರಕ್ಕೆ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಬಾರ್ದು ಅಂತ ಏನಿಲ್ಲ.
ಈ ರೀತಿ ಅಡ್ವರ್ಟೈಸ್ಮೆಂಟ್ ಅನ್ನು ಕೊಡುವಂತ ಇದಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ.
ಹಾ ಹಾ ನಿಮ್ ಪ್ರಕಾರ ನೀವು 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 ಸಂವಿಧಾನ ಅಲ್ಲ, ಕೇಂದ್ರ ಸರ್ಕಾರ ಸಂವಿಧಾನನೂ ಅಲ್ಲ.
ಇಲ್ಲ, ಎಸ್ ಎಸ್ ಇಲ್ಲ, ನನ್ನ ಅಲ್ಲಲ್ಲ
ಯಾಕೆ ಅಂತಂದ್ರೆ ಈ ಹಿಂದೆ ಮಾಡಿದಂಥ ಕಾನೂನುಗಳನ್ನ ವಾಪಸ್ ತೆಗೆದುಕೊಂಡಿದ್ದಿದೆ. ಉದಾಹರಣೆಗೆ ರೈತ ವಿರೋಧಿ ನಿಲುವು ಮತ್ತು ನೀತಿಗಳನ್ನ, ಭೂ ಕಾಯ್ದೆಗಳನ್ನ ವಾಪಸ್ ತಗೊಂಡಿದ್ರ ನಿರಂತರವಾಗಿ
ಮೂರು ಕಾಯ್ದೆಗಳು
ತಗೊಂಡಿದೀವಿ, ನಾನು ಅದನ್ನೇ ಹೇಳ್ತಿರೋದು.
ಹೋರಾಟ ಮಾಡಿದ್ಮೇಲೆ. But the problem is ಈ ತರದ ಜಾಹೀರಾತು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋದ್ರ ಜೊತೆ ಜೊತೆಗೆ ಈ ಒಂದು ಕಾನೂನು ಏನಿದೆ ಅಥವಾ ಈ ಒಂದು ಕಾಯ್ದೆಯಲ್ಲಿರುವಂಥ ಲೋಪದೋಷಗಳ ಬಗ್ಗೆನೂ ಕೂಡ ಮಾತಾಡಬೇಕು ಮತ್ತು ಕಿವಿಗೊಡಬೇಕು.
This is not acceptable constitutionally. ಹೌದು,
ನಾನು ಮಾಡ್ಬಿಟ್ಟಿದ್ದೀನಿ, ಅದು ಸರಿನೋ ತಪ್ಪೋ, ನೀವೆಲ್ಲ ರಾಜ್ಯ ಸರ್ಕಾರಗಳು ಅದನ್ನು ಫಾಲೋ ಮಾಡಲೇಬೇಕು. ಇದು ರಾಷ್ಟ್ರಪತಿಗಳ ಅಂಕಿತ ಹಾಕ್ಬಿಟ್ಟಿದ್ದಾರೆ.
ಇಲ್ಲ ನೋಡಿ, ಇವತ್ತು ಸದನದಲ್ಲಿ ನಮ್ಮ ಅಧ್ಯಕ್ಷರು ಕೂಡ ಅದನ್ನೇ ಹೇಳಿದ್ರು, ವಿಜೇಂದ್ರಣ್ಣ ಅವರು ಏನ್ ಹೇಳಿದ್ರು, ನೀವು ಫಾಲ್ಟ್ ಲೈನ್ಸ್ ಇದ್ರೆ ಚರ್ಚೆ ಮಾಡೋಣ ಬನ್ನಿ, ಅದ್ ಬಿಟ್ಬಿಟ್ಟು ನೀವು ಈ ರೀತಿ ಬೇಕಾಬಿಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ಕೊಂಡು ಕೂತ್ಕೊಂಡ್ರೆ ಯಾರು ಒಪ್ಪಕ್ಕಾಗೋದಿಲ್ಲ. This is not acceptable.
hmm ಹ್ಮ್ ಇದರಿಂದ ನಿಮಗೆ ತುಂಬಾ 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 ಮುಖಭಂಗ ಆಗಿದ್ಯಾ?
ನಾನೇ ಹೇಳ್ತೀನಲ್ಲ, ನೀವು ಏನ್ ಮುಖಭಂಗ ಏನಾಗುತ್ತೆ? ಕಾಂಗ್ರೆಸ್ ಅವ್ರಿಗೆ ಮುಖಭಂಗ, ಕಾಂಗ್ರೆಸ್ ಅವ್ರು ಏನೋ ಜನಗಳ ಮುಂದೆ ಗೊತ್ತಾಗಿದೆ.
ಹ್ಮ್
ಒಂದು ಕಾನೂನಾತ್ಮಕವಾದಂತ ಒಂದು ಕಾಯ್ದೆಯನ್ನ ಬಿಲ್, ಒಂದು ಕಾಮನ್ ಸೆನ್ಸ್ ಇರಬೇಕು.
ಹ್ಮ್ ಬಟ್ ಇದರಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಆ ಪ್ರಶ್ನೆಗಳಲ್ಲಿ ಕೆಲವೊಂದು ಕರೆಕ್ಟ್ ಆಗಿದೆ,
ಅಲ್ಲ, ನಾನು
ಜೆನ್ಯೂನ್ ಆಗಿದೆ,
ಜೆನ್ಯೂನ್ ಆಗಿದೆ.
ಅದನ್ನ ಹೇಳ್ತೀನಿ, ಈಗ ನಾನು ಅದಕ್ಕೆ ಉತ್ತರ ಕೊಡ್ಬೋದಲ್ವಾ?
ಉತ್ತರ ಕೊಡಿ.
ನಾನು ಉತ್ತರ ಕೊಡೋದು ಈಗ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಅಪಪ್ರಚಾರದ. ಈಗ ನೋಡಿ, ನಾವು ಮಾಡಿದೀವಿ ಬಿಜೆಪಿ ಸಿಂಬಲ್, ಕೇಳಿ ಇಲ್ಲಿ
ಆಯ್ತು, ಕೇಂದ್ರ ಸರ್ಕಾರನು ನಾಳೆ ಇನ್ನೊಂದು ಆಡ್ ಕೊಡಿ ನೀವು, ನಾಳೆ ಆಡ್ ಕೊಡಿ.
ಒಂದ್ ನಿಮಿಷ.
ಇಲ್ಲಲ್ಲ, ಒಂದ್ ನಿಮಿಷ. ನಾವು ಬಿಜೆಪಿ ಇರ್ತಂದ್ರೆ ನಾವೆಲ್ಲೂ ಕೂಡ ಇಲ್ಲಿ ಕೇಂದ್ರ ಸರ್ಕಾರದ ಲೋಗ ಹಾಕಿಲ್ಲ, ತಿಳ್ಕೊಳ್ಳಿ. ಒಂದು ಅಡ್ವರ್ಟೈಸ್ಮೆಂಟ್ ಹೇಗೆ ಕೊಡ್ಬೇಕು ಅಂತ ಆ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ನಿಮ್ಮ ಮಿನಿಸ್ಟರ್ಗೆ. ಈಗ ಕಾಂಗ್ರೆಸ್ ಅವ್ರು ಮಾಡ್ತಿರೋ ಅಪಪ್ರಚಾರ ಏನು ಮೇಡಮ್? ಸುಗ್ಗಿ ಕಾಲದಲ್ಲಿ ಕೆಲಸ ಸಿಗಲ್ಲ ಅಂತ ಬಹಳ ಸ್ಪಷ್ಟವಾಗಿ ಬೇಡಿಕೆಗೆ ಅನುಗುಣವಾಗಿ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು. ಆಮೇಲೆ ಕಾಂಗ್ರೆಸ್ ಅವರು ಹೋಗಿದ್ ಹೋಗಿದ್ ಕಡೆ ಎಲ್ಲ ಏನ್ ಹೇಳ್ತಾ ಇದ್ದಾರೆ, ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಹತೋಟಿಗೆ ಹೋಗ್ಬಿಟ್ಟಿದೆ, ಇಲ್ಲಿ ಏನು ಗ್ರಾಮ ಪಂಚಾಯತಿ ಕೆಲಸ ಇಲ್ಲ ಅಂತ. ದೊಡ್ಡ ಸುಳ್ಳಿದು. ಬಹಳ ಸ್ಪಷ್ಟವಾಗಿ ಸ್ಥಳೀಯ ಗ್ರಾಮ ಸಭೆಗಳಿಗೆ ಅವಕಾಶ ಮಾಡಿಕೊಟ್ಟು ಈ ಹಿಂದೆ ಇದ್ದಂತ ವಿಕೇಂದ್ರೀಕೃತ ಯೋಜನೆಯನ್ನ ಆ ತಳಮಟ್ಟದ ಅಂದ್ರೆ ಡಿಸೆಂಟ್ರಲೈಸ್ ಕೇಳಿ ಸರ್, ಅದನ್ನ ಅಪ್ರೂವಲ್ ಅಲ್ಲಿಗೆ ಹೋಗ್ತದೆ, ಗ್ರಾಮ ಸಭೆಗಳಿಗೆ ಹೋಗ್ತದೆ, ಡಿಸೆಂಟ್ರಲೈಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು.
ಅದ್ರ ಅಪ್ರೂವಲ್ ಕೊಡೋರು ಯಾರು? ಅಪ್ರೂವಲ್ ಯಾರು ಕೊಡ್ತಾರೆ? ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ಗ್ರಾಮ ಸಭೆನಲ್ಲಿ ನಡೆಯೋದಿಲ್ಲ.
ಮತ್ತೆ ಈಗ 40% 60-40 ಬಹಳಷ್ಟು ಚರ್ಚೆ ಆಗ್ತಿದೆ. ಎಲ್ಲೆಲ್ಲಿ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿಯನ್ನ ನೆಲೆಗಟ್ಟಾಗಿ ಇಟ್ಕೊಂಡು 60-40 ಕೊಟ್ಟಿರ್ತಕ್ಕಂಥದ್ದು. ಈಗ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಲ್ಲಿ 90:10. ಈ 60-40 ರೇಷಿಯೋ ಕೊಟ್ಟಿರ್ತಕ್ಕಂಥ ಮೂಲ ಉದ್ದೇಶ ಏನು ಅಂತಂದ್ರೆ, ನಮ್ಮ ಸರ್ಕಾರ, ನಮ್ಮ ಬಿಜೆಪಿ ರಾಜ್ಯ ಸರ್ಕಾರಗಳು ಅತಿ ಹೆಚ್ಚಿರ್ತಕ್ಕಂಥದ್ದು, ಆ ರಾಜ್ಯ ಸರ್ಕಾರಗಳು ಒಂದು ಜವಾಬ್ದಾರಿ ಬರಲಿ, ಈ ಕಾನೂನು ನಮ್ದು, ಇದು ತಲುಪ್ತಕ್ಕಂಥದ್ದು ನಮ್ದು ಎನ್ನುವಂತ ಭಾವನೆ ಬರ್ಲಿ ಅನ್ನೋ ಕಾರಣಕ್ಕೆ ನಾವು ಮಾಡಿರ್ತಕ್ಕಂಥದ್ದು ಅಲ್ಲ.
ಹೌದೌದೌದೌದೌದು, ನೀವು ಕೇಂದ್ರ ಸರ್ಕಾರದವರು ನಮ್ಮ, ಹೌದೌದು, ನಿಮ್ ಕೇಂದ್ರ ಸರ್ಕಾರದವರು ನಮ್ಮ ರಾಜ್ಯ ಸರ್ಕಾರಗಳಿಗೆ ಜವಾಬ್ದಾರಿ ಹೇಳ್ಕೊಡ್ತಿದ್ದೀರಾ.
ಅತಿ ಹೆಚ್ಚು ಎಸ್ ಹೌದು,
ನಿಮ್
ಅಂದ್ರೆ ನಮ್ಮ ಹತ್ರ ಟ್ಯಾಕ್ಸ್.
ಹೇಳಲೇಬೇಕಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ, ನಮ್ ಜವಾಬ್ದಾರಿ ತುಂಬಾ ಚೆನ್ನಾಗಿದೆ, ನಮ್ದು ಪ್ರೋಗ್ರೆಸಿವ್ ಸ್ಟೇಟ್.
ಈಗ ನಮ್
ಏನ್ರಿ ಉತ್ಕರ್ಷ?
ಕರ್ನಾಟಕದ ದೃಷ್ಟಿಕೋನದಲ್ಲಿ ಹೇಳ್ತಾ ಇಲ್ಲ ಮೇಡಮ್ ನಾನು, which ever state
ಕೇಂದ್ರ ಅಲ್ಲ, ಯಾವುದೇ ನಾವು ನಮ್ಗೆ ನಮ್ಮ ಕರ್ನಾಟಕನೇ ಮುಖ್ಯ. ದಯವಿಟ್ಟು ನೀವು ನಮ್ಮ ರಾಜ್ಯ ಸರ್ಕಾರಗಳು ಬೇಜವಾಬ್ದಾರಿಯುತ ಸರ್ಕಾರಗಳು, ಹೀಗಾಗಿ ಕೇಂದ್ರ ಸರ್ಕಾರಗಳು ಅನುದಾನವನ್ನ ಕೊರತೆ ಮಾಡ್ಬಿಟ್ಟು ನೀವು ಜವಾಬ್ದಾರಿಯುತದಿಂದ ನಡ್ಕೊಳ್ಳಿ ಅಂತ ಪುಕ್ಸಟ್ಟೆ ಪಾಠ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಬೇಕಾಗಿಲ್ಲ ಉತ್ಕರ್ಷ ಅವರೇ.
ನಾವೆಲ್ಲೂ ನಾನು ಅದನ್ನ ಹೇಳಲಿಲ್ಲ, ನಾನು ಅದನ್ನ ಹೇಳಲಿಲ್ಲ. ಒಂದು ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರಗಳಿಗೆ, which ever state government,
ಪುಕ್ಸಟ್ಟೆ, no no no, whatever it may be, ಪುಕ್ಸಟ್ಟೆ ಪಾಠ ಹೇಳ್ಕೊಡೋದ್ ಬೇಕಾಗಿಲ್ಲ ನಮ್ ರಾಜ್ಯಕ್ಕೆ. ನಮ್ ರಾಜ್ಯ ಶಿಸ್ತಿದೆ. ಒಂದ್ ನಿಮಿಷ, ನಮ್ಮ ರಾಜ್ಯ ಆರ್ಥಿಕ ಶಿಸ್ತಿಂದ ಕೂಡಿದೆ ಮತ್ತು ನಮ್ಮ ರಾಜ್ಯ ಯಾವತ್ತೂ ಕೂಡ ಬೇರೆಯವರಿಂದ ಹೇಳಿಸ್ಕೊಳ್ಬೇಕಾಗಿರುವಂತ ರಾಜ್ಯ ಅಲ್ಲ.
ನಾವೆಲ್ಲೂ ಕೂಡ.
ನೀವು 60-40 ಕೊಟ್ಬಿಟ್ಟು ನಿಮ್ಗೊಂದು ಆರ್ಥಿಕ ಶಿಸ್ತು ಬರ್ಲಿ.